ಇದು ಮೊಟ್ಟ ಮೊದಲು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟ ಮಾರನೇ ದಿನ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಸ್ವಾಗತ ಮಾಡ್ತಾರೆ ಮತ್ತು ಇದನ್ನು ಮಾಡಬೇಕು ಅಂತ ನಿರಂತರವಾಗಿ ಹೋರಾಟ ನಡೀತಿದೆ, ಇದನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ತೆಗೆದುಕೊಳ್ಳೋದು. ಅದರಂತೆ ನಾವು ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನ ಒನ್ ಮ್ಯಾನ್ ಕಮಿಷನ್ಗೆ ಅವರನ್ನು ನೇಮಕ ಮಾಡಿ ರಿಪೋರ್ಟ್ ತಯಾರಾಗ್ತಾ ಇದೆ. ಸುಮಾರು 95-96% ವರೆಗೂ ಕೂಡ ಮಾಹಿತಿ ಸಿಕ್ಕಿದೆ. ಎಲ್ಲವೂ 2, 3, 4% ಕಡಿಮೆ ಇರಬಹುದು. ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ, ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಜಸ್ಟಿಸ್ ನಾಗಮೋಹನ್ ದಾಸ್. ರಿಪೋರ್ಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರಕ್ಕೆ ಒದಗಿಸ್ತಾರೆ. ಒದಗಿಸಿದ ತಕ್ಷಣ ನಾವಿದನ್ನ ಕ್ಯಾಬಿನೆಟ್ ಮುಂದೆ ತಂದು ಅದನ್ನು ಕ್ಯಾಬಿನೆಟ್ ಅಲ್ಲಿ ಅಂಗೀಕರಿಸಿ ಮತ್ತೆ ಅಸೆಂಬ್ಲಿಯಲ್ಲಿ ಅದನ್ನು ಬಿಲ್ ಪಾಸ್ ಮಾಡಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಈ ವಿಷಯವನ್ನು ಚರ್ಚೆ ಮಾಡಿದ್ದಾರೆ. ನಾವು ರಿಪೋರ್ಟ್ಗಾಗಿ ಕಾಯ್ತಾ ಇದ್ದೀವಿ. ರಿಪೋರ್ಟ್ ಬಂದ ತಕ್ಷಣ ಕಾರ್ಯಾಚರಣೆ ಮಾಡೋಣ ಅನ್ನೋ ವಿಷಯವನ್ನು ಹೇಳಿದ್ದಾರೆ. ಈ ಮಧ್ಯೆ ಬಿಜೆಪಿ ನಾಯಕರಾದಂಥ ಮಾಜಿ ಕೇಂದ್ರ ಸಚಿವರಾದ ನಾರಾಯಣಸ್ವಾಮಿ ಅವರು, ಸಂಸತ್ ಸದಸ್ಯರಾದಂಥ ಕಾರಜೋಳ ಅವರು 1ನೇ ತಾರೀಕು ನಾವು ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅನ್ನೋ ವಿಷಯ ಹೇಳಿದ್ದಾರೆ. ನಾನು ಅವರನ್ನು ಕೇಳ್ತೇನೆ, ನೀವು ಸರ್ಕಾರ ಇದ್ದಾಗ ಇದ್ರ ಬಗ್ಗೆ ಒಳ ಮೀಸಲಾತಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ತೀರ್ಮಾನ ತಗೊಳಕ್ ಆಗಿರಲಿಲ್ಲ, ನೀವು ಇದನ್ನು ಮಾಡಲೂ ಇಲ್ಲ. ಇವತ್ತು ನಾವು ಇದನ್ನು ಮಾಡಿದ್ದೇವೆ, ಆಲ್ಮೋಸ್ಟ್ ಎಲ್ಲ ಫೈನಲ್ ಬಂದಿದೆ. ಆದಷ್ಟು ಬೇಗ ರಿಪೋರ್ಟ್ ಬಂದ ತಕ್ಷಣ ನಾವು ತೀರ್ಮಾನ ತಗೊಳ್ತೀವಿ. ಇದು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇದೊಂದು ಕೆಲಸ 35 ವರ್ಷಗಳ ಸತತ ಹೋರಾಟ, ಮಾದಿಗ ಮೀಸಲಾತಿ ಹೋರಾಟ, ಮಾದಿಗ ದಂಡೋರ ಮತ್ತು ಹಲವಾರು ಸಂಘ ಸಂಸ್ಥೆಗಳು ಈ ಹೋರಾಟದಲ್ಲಿ ನಿರಂತರವಾಗಿ ಹೋರಾಟ ಮಾಡಿದರು. ಅದರ ಫಲವಾಗಿ ಇವತ್ತು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದ್ದನ್ನ ಕಾರ್ಯಗತ ಮಾಡಲಿಕ್ಕೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ತಯಾರಿದ್ದಾರೆ. ಇದಕ್ಕೆಲ್ಲ ಕಾರ್ಯಕ್ರಮ ಮುಗಿದಿದೆ. ಆಮೇಲೆ ಇವತ್ತು ಜನಗಣಿತ ಕೂಡ SC ಮುಗಿದಿದೆ. ಇನ್ನು ರಿಪೋರ್ಟ್ ಸಬ್ಮಿಟ್ ಮಾಡಿದ ತಕ್ಷಣ ಜಾರಿ ಮಾಡಬೇಕು ಅಂತಿದ್ದೀವಿ. ಸನ್ಮಾನ್ಯ ನಾರಾಯಣಸ್ವಾಮಿಯವರೆಗೂ ಕಾರಜೋಳವರೆಗೂ ನಾನು ಮನವಿ ಮಾಡ್ತೀವಿ, ಕೆಲಸ ನಾವು ಮಾಡಿದ್ದೀವಿ, ನೀವು ಇದರಲ್ಲಿ ಏನೂ ಲಾಭ ಬರಲ್ಲ ನಿಮಗೆ, ನೀವು ಮಾಡೋಕ್ಕಾಗಿರ್ಲಿಲ್ಲ, ನೀವು ಪ್ರಯತ್ನ ಮಾಡಿದ್ದೀರಿ, ನಾನು ಇಲ್ಲ ಅಂತ ಹೇಳಲ್ಲ. ನೀವೆಲ್ಲ ಸಂದರ್ಭದಲ್ಲಿ ಪ್ರಯತ್ನ ಮಾಡಿದ್ದೀರಿ, ನಾನು ಇಲ್ಲ ಅಂತ ಹೇಳಲ್ಲ. ಇದು ಮಾಡುವಂಥ ಪರಿಸ್ಥಿತಿಗೆ ಬಂದಿದೆ, ಬಹಳಷ್ಟಿಲ್ಲ, ಇನ್ನೆಲ್ಲ ಕೆಲವು ದಿನಗಳು ಅಂತ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ನೀವು ಹೋರಾಟ ಮಾಡ್ತೀವಿ ಅಂದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ನಾವು ಮಾಡೇ ತೀರ್ತೀವಿ, ನೀವು ಮಾಡೋಕ್ಕಾಗಿಲ್ಲ, ನಾವು ಮಾಡ್ತಾ ಇದ್ದೀವಿ. ಆದರೆ
ನಮಸ್ಕಾರ ಸ್ನೇಹಿತರೆ, ನೋಡಬಹುದು ಒಳ ಮೀಸಲಾತಿ ಜಾರಿಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಏಕೆಂದರೆ ಇದೇ ತಿಂಗಳು ಅಂದರೆ ಜುಲೈ ತಿಂಗಳ ಈ ಕೊನೆಯಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಲಿದ್ದು, ಇದು ಒಂದು ಉತ್ತಮವಾದಂತಹ ಬೆಳವಣಿಗೆಯಾಗಿದೆ ಅಂತಂದು. ಏಕೆ ಇದೇ ತಿಂಗಳು ವರದಿಯನ್ನ ಸಲ್ಲಿಕೆ ಆದ್ರೆ ಅತಿ ಬೇಗದಲ್ಲಿ ಅದು ಜಾರಿಯಾಗುವ ಸಾಧ್ಯತೆ ಇದೆ ಅಂದ್ರೆ, ಆಗಸ್ಟ್ ತಿಂಗಳ 11ರಿಂದ ವಿಧಾನಸಭೆ ಅಧಿವೇಶನ ಪ್ರಾರಂಭವಾಗಲಿದ್ದು, ಈ ವಿಧಾನಸಭೆ ಅಧಿವೇಶನದಲ್ಲಿ ಈ ಒಳ ಮೀಸಲಾತಿಯ ಜಾರಿ ಕುರಿತು ಮಂಡನೆ ಆಗ್ತಕ್ಕಂಥ ಒಂದು ಸಂಭವ ಕಂಡುಬರುತ್ತೆ. ವಿಧಾನಸಭೆ ಪ್ರಾರಂಭದ ದಿನವೇ ಅಥವಾ ಮರುದಿನವೇ ಈ ಒಳ ಮೀಸಲಾತಿಯ ಜಾರಿಗೆ ಬಗ್ಗೆ ವಿಧಾನಸಭೆಯಲ್ಲಿ ಮಂಡಿಸಲಾಗ್ತದ ಅಂತಕ್ಕಂಥದ್ದು. ಹಾಗಾಗಿ ಇದು ಒಂದು ಉತ್ತಮವಾದಂಥ ಬೆಳವಣಿಗೆ. ಏಕೆಂದರೆ ಒಳ ಮೀಸಲಾತಿಯ ಕಾರಣದಿಂದಾಗಿ ಯಾವುದೇ ರೀತಿಯ ನೋಟಿಫಿಕೇಶನ್ಗಳು ಆಗ್ತಾ ಇಲ್ಲ. ಹೀಗಾಗಿ ಇದು ಯಾವಾಗ ಜಾರಿ ಆಗ್ತದಲ್ಲ, ಎಲ್ಲಾ ಇಲಾಖೆಗಳಲ್ಲಿ ಇರ್ತಕ್ಕಂಥ ಈ ಅಧಿಸೂಚನೆಗಳನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡಲಾಗ್ತದ. ಅಂದಾಜು ಆಗಸ್ಟ್ 15ರಂದು ಒಳ ಮೀಸಲಾತಿ ಜಾರಿಯಾಗುವ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಏಕೆಂದರೆ ಆಗಸ್ಟ್ 15ರಂದು ಸ್ವತಂತ್ರ ದಿನದಂದೇ ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವ ಉದ್ದೇಶವನ್ನ ಸರ್ಕಾರ ಹೊಂದಿದೆ ಅಂತಕ್ಕಂಥರ ಬಗ್ಗೆ ನಾವು ನೋಡಿದೀವಿ. ಅದರ ಜೊತೆಗೆ ಆಗಸ್ಟ್ 11ರಿಂದ ಅದು ವಿಧಾನಸಭೆ ಅಧಿವೇಶನ ಪ್ರಾರಂಭವಾಗುವುದರಿಂದ ಒಂದು 2-3 ದಿನಗಳಲ್ಲಿ ಅದನ್ನ ಮಂಡನೆ ಮಾಡಿ ಸರ್ಕಾರ ಮನಸ್ಸು ಮಾಡಿದ್ರೆ ಕೇವಲ ಒಂದೇ ದಿನದಲ್ಲಿ ಅದಕ್ಕೆ ಒಪ್ಪಿಗೆಯನ್ನ ಪಡೆದು ಅದನ್ನ ಏನ್ ಮಾಡಬಹುದು ಅಂದ್ರೆ ಮರುದಿನವೇ ಅದನ್ನ ಜಾರಿಗೊಳಿಸ್ತಕ್ಕಂತ ಒಂದು ಉದ್ದೇಶ ಇರ್ತದೆ ಅಂತಕ್ಕಂಥ. ಹಾಗಾಗಿ ಹೆಚ್ಚು ಕಡಿಮೆ ಆಗಸ್ಟ್ 15ರಂದು ಒಳ ಮೀಸಲಾತಿ ಜಾರಿಯಾಗುವ ಸಾಧ್ಯತೆ ಇದೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡಬಹುದು. ಆದರೆ ಯಾರೂ ಕೂಡ ಈ ಪರಿಶಿಷ್ಟ ಜಾತಿಯವರು ಯಾವುದೇ ರೀತಿಯಾದಂಥ ಕೋರ್ಟ್ಗಳಿಗೆ ಹೋಗದಿದ್ದರೆ ಇದು ಬೇಗ ಏನಾಗ್ತದೆ ಅಂದ್ರೆ ಜಾರಿ ಆಗ್ತದೆ. ಏಕೆಂದ್ರೆ ಅವ್ರು ಏನಾದ್ರೂ ಈ ಪರಿಶಿಷ್ಟ ಜಾತಿಯವರು ಸಂಘಟನೆಗಳಾಗಿರ್ಬೋದು, ಯಾರಾದ್ರೂ ಕೋರ್ಟ್ಗಳಿಗೆ, ಹೈಕೋರ್ಟ್ ಆಗಿರ್ಬೋದು ಅಥವಾ ಸುಪ್ರೀಂ ಕೋರ್ಟ್ಗೆ ಏನಾದ್ರೂ ಇದಕ್ಕೆ ಮೊರೆ ಹೋಗಿದ್ದೇ ಆದ್ರ ಅದು ಮತ್ತೆ ಒಂದು ವಿಳಂಬ ಆಗ್ತಕ್ಕಂಥ ಸಾಧ್ಯತೆಗಳಿವೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ. ಹಾಗಾಗಿ ಯಾರೂ ಕೂಡ ಕೋರ್ಟ್ನ ಮೊರೆ ಹೋಗದಿದ್ದರೆ ಇದು ಆಗಸ್ಟ್ 15ರಂದೇ ಜಾರಿ ಆಗ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಇವೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡಿದ್ವಿ. ಏನಾದ್ರೂ ಜಾರಿ ಆದರೆ ಆಗಸ್ಟ್ ತಿಂಗಳೇ ಮತ್ತು ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಎಲ್ಲಾ ಅಧಿಸೂಚನೆಗಳು ಹೊರಬೀಳ್ತಕ್ಕಂಥ ಸಾಧ್ಯತೆಗಳಿವೆ ಅಂತಕ್ಕಂಥ ಬಗ್ಗೆ ನಾವು ನೋಡ್ತೀವಿ. ಹಾಗಾಗಿ ಇದು ಸ್ವಲ್ಪ ಪ್ರಮುಖವಾದಂತ ಮಾಹಿತಿ ಅಂತಕ್ಕಂಥದ್ದು. ಯಾರೆಲ್ಲ ಉದ್ಯೋಗ ಆಕಾಂಕ್ಷಿಗಳಿದ್ದೀರಲ್ಲ ಅವರಿಗೆ ಒಂದು ಶುಭ ಸುದ್ದಿ ಅಂತೇಳಿ ಹೇಳ್ಬೋದು. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.